ಒಂದ್ ಕಾಲದಲ್ಲಿ ಸುಮಿತ್ರಾಪುರ ಅನ್ನುವ ಒಂದು ಅಂದವಾದ ಊರಿತ್ತು. ಆ ಊರಿನಲ್ಲಿ ಸತ್ಯದುರ್ಗ ಅನ್ನುವ ದಂಪತಿಯರು ಬಾಳ್ತಾ ಇದ್ರು. ಆ ದಂಪತಿಗಳು ಇಬ್ರು ಮನೆಯಲ್ಲೇ ಇದ್ದು ಕೋಳಿ ವ್ಯಾಪಾರನ ಮಾಡ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಹೀಗಿರುವಾಗ ಯಾವಾಗ್ಲೂ ತರ ಒಂದಿನ ಸತ್ಯ ಕೋಳಿ ವ್ಯಾಪಾರ ಮಾಡೋದಕ್ಕೆ ಹೋಗ್ತಾ ಇದ್ದಾಗ ಆ ಊರಿನಲ್ಲಿ ಬಾಳ್ತಾ ಇದ್ದ ರಂಗಯ್ಯ ಸತ್ಯನ ನೋಡ್ದ.
ಏನ್ ಸತ್ಯ, ನಿನ್ ವ್ಯಾಪಾರ ಹೇಗ್ ನಡೀತಾ ಇದೆ? ಊರಲ್ಲಿ ಎಲ್ರೂ ನಿನ್ ಬಗ್ಗೆನೇ ಮಾತಾಡ್ತಿದ್ದಾರೆ. ನಿನ್ನ ಹತ್ರ ಸುಮಾರು ಥರದ ಕೋಳಿಗಳು ಇದೆ ಅಂತೆ. ನಿನ್ನ ಹತ್ರ ಸಿಗೋ ಥರ ಯಾರತ್ರನೂ ಸಿಗೋದಿಲ್ವಂತೆ. ಹಾಗೆ ಏನೇನ್ ಕೋಳಿಗಳನ್ನ ನೀನ್ ಇಟ್ಕೊಂಡಿದ್ಯಾ? ಅರೆ ನೀನ್ ಬೇರೆ ಯಾಕೆ ರಂಗಯ್ಯ? ಮೊದ್ಲೆಲ್ಲ ನನ್ನ ಕೋಳಿ ವ್ಯಾಪಾರ ತುಂಬಾ ಚೆನ್ನಾಗಿನೇ ನಡೀತಾ ಇತ್ತು. ಆದ್ರೆ ಇವಾಗೆಲ್ಲ ನಮ್ಮೂರಿನ ಸುತ್ತಮುತ್ತ ಒಂದು ಹುಲಿ ತಿರ್ಗಾಡ್ತಾ ಇದೆ ಅಲ್ವಾ? ಆ ಹುಲಿಯ ಕಣ್ಣು ನನ್ನ ಕೋಳಿಗಳ ಮೇಲೆ ಬಿದ್ದಿದೆ. ಆ ಹುಲಿಯಿಂದ ನನ್ನ ಕೋಳಿಗಳನ್ನ ನಾನು ಕಾಪಾಡ್ಕೊಳ್ಳೋಷ್ಟ್ರಲ್ಲಿ ನನ್ನ ಪ್ರಾಣನೇ ಒಂದ್ಸಲ ಹೋಗಿ ಬರುತ್ತೆ ಗೊತ್ತಾ?
ಹಾಗಂತ ಬೇಜಾರ್ ಮಾಡ್ಕೊಳ್ತಿದ್ದ ಸತ್ಯ. ಆವಾಗ ರಂಗಯ್ಯ ಸತ್ಯ ಹತ್ರ,
ಹೌದಾ? ಆ ಹುಲಿ ಊರೊಳಗಡೆ ಬರುವಾಗ ಮನುಷ್ಯರಿಗೋ ಇಲ್ಲ ಹಸುಗೋ ಏನಾದ್ರೂ ತೊಂದರೆ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ರೀತಿ ಚಿಕ್ಕ ಚಿಕ್ಕ ಕೋಳಿಗಳನ್ನ ಕೂಡ ಅದು ತಿಂತಾ ಇದೆಯಾ? ನಾವು ಏನಾದ್ರೂ ಒಂದ್ ಮಾಡಿ ಆ ಹುಲಿಯಿಂದ ನಮ್ಮ ಊರನ್ನು ಊರಿನವರನ್ನ ಹೇಗಾದ್ರೂ ಕಾಪಾಡ್ಕೊಳ್ಬೇಕು.
ಹಾಗಂತ ಅವರಿಬ್ರು ಮಾತಾಡ್ಕೊಂಡು ಸಂತೆಗೆ ಹೋದ್ರು. ಸಂತೆಗೆ ಹೋದ್ಮೇಲೆ ಇಬ್ರು ಅವ್ರವ್ರ ಕೆಲ್ಸನ ಮಾಡಕ್ಕೆ ಶುರು ಮಾಡಿದ್ರು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಸತ್ಯ ಹತ್ರ ದುರ್ಗಾ ಈ ರೀತಿ ಹೇಳಿದ್ಲು, ರೀ, ನಿನ್ನೆ ನೀವು ಸಂತೆಗೆ ಹೋಗಿದ್ದಾಗ ನಮ್ಮೂರು ಜಮೀನ್ದಾರರು ಬಂದಿದ್ರು. ಅವ್ರಿಗೆ ಒಂದು ಹತ್ತು ಕೋಳಿ ಬೇಕಂತೆ. ಅವ್ರ ಮನೇಲಿ ಏನೋ ವಿಶೇಷ ಇದೆ ಅಂತೆ.
ಹೌದಾ? ಸರಿ, ಹಣ ಕೊಟ್ಟು ಹೋದ್ರಾ?
ಇಲ್ಲ ರೀ, ಹಣ ಕೇಳಿದಕ್ಕೆ ಕೋಳಿ ತಗೊಂಡ್ ಬಂದ್ ಕೊಡುವಾಗ ಕೊಡ್ತೀನಿ ಅಂತ ಹೇಳಿದ್ರು.
ಓ ಹೌದಾ? ಸರಿ, ಹಾಗಾದ್ರೆ ನಾಳೆ ನಾನು ಸಂತೆಗೆ ಹೋಗುವಾಗ ಒಂದು ಹತ್ತು ಕೋಳಿನ ತಗೊಂಡ್ ಬರ್ತೀನಿ.
ಸರಿ ಸರಿ, ಅದೆಲ್ಲ ಇರ್ಲಿ, ಮೊದ್ಲು ಸ್ವಲ್ಪ ಊಟ ಮಾಡಿ ಬನ್ನಿ. ಅದನ್ನು ಕೇಳಿದ ಸತ್ಯ ಸರಿ ಅಂತ ಕೈಕಾಲ್ ಮುಖ ತೊಳ್ಕೊಂಡ್ ಬಂದು ಆಮೇಲೆ ಗಂಡ ಹೆಂಡತಿ ಇಬ್ರು ಊಟ ಮಾಡಿದ್ರು. ಊಟ ಮಾಡಿದ್ಮೇಲೆ ಅವರಿಬ್ರು ಕೂಡ ಮಲಗಿ ನಿದ್ರೆ ಮಾಡಿದ್ರು. ಆದ್ರೆ ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದಂತೆ ಸತ್ಯ ಎದ್ದು ದುರ್ಗಾನ ಎಬ್ಬಿಸ್ದ.
ಏನೇ ದುರ್ಗಾ ಇದು, ನೀನು ನನ್ನ ಜೊತೆ ಮಲಗಿ ನಿದ್ರೆ ಮಾಡ್ತಿದ್ಯಾ? ನಾವಿಬ್ರು ಒಳಗಡೆ ಮಲಗಿದ್ರೆ ಆಮೇಲೆ ಆ ಹುಲಿ ಬಂದು ನಮ್ಮ ಕೋಳಿಗಳನ್ನ ತಗೊಂಡು ಹೋದ್ರೆ ಏನ್ ಮಾಡೋದು? ಹೋಗು, ಹೋಗಿ ಸ್ವಲ್ಪ ಹೊರಗಡೆ ಕೂತ್ಕೋ. ಆ ಹುಲಿ ಇಲ್ಲಿ ಬರ್ದೇ ಇರೋ ತರ ಸ್ವಲ್ಪ ನೋಡ್ಕೊಂಡಿರೋ.
ರೀ, ಬೆಳಿಗ್ಗೆ ಇಡೀ ಮನೆ ಕೆಲಸ ಮಾಡಿ ಮಾಡಿ ತುಂಬಾ ಸುಸ್ತಾಗ್ತಾ ಇದೆ. ಇವತ್ತೊಂದಿನ ನೀವು ಹೋಗಿ ಹೊರಗಡೆ ಕೂತ್ಕೊಂಡು ಹುಲಿನ ಗಮನಿಸ್ಬೋದಲ್ವಾ? ಹಾಗಂತ ಹೆಂಡತಿ ಹೇಳಿದನ್ನ ಕೇಳಿ ಸತ್ಯನು ಬೇರೆ ದಾರಿ ಇಲ್ಲದೆ ಹೊರಗಡೆ ಬಂದ. ಕೋಳಿಗಳನ್ನ ಕಟ್ಟಾಕಿರುವ ಜಾಗಕ್ಕೆ ಹೋಗಿ ನೋಡ್ದ. ಆವಾಗ ಇನ್ನೂ ಅಲ್ಲಿ ಹುಲಿ ಬಂದಿಲ್ಲ. ಆದ್ರಿಂದ ಸರಿ ಅಂತ ಹೇಳಿ ಅವನು ಅಲ್ಲೇ ಮನೆ ಹೊರಗಡೆ ಕೂತ್ಕೊಂಡಿದ್ದ. ಕೂತ್ಕೊಂಡೇ ನಿದ್ರೆ ಮಾಡ್ದ. ಸ್ವಲ್ಪ ಸಮಯದಲ್ಲಿ ಬೆಳಗಾಯಿತು. ಆವಾಗ ನಿದ್ರೆ ಮಾಡ್ತಾ ಇದ್ದ ದುರ್ಗಾ ಹೊರಗಡೆ ಬಂದು ನಿದ್ರೆ ಮಾಡ್ತಾ ಇದ್ದ ತನ್ನ ಗಂಡನನ್ನ ಎಬ್ಸಿದ್ಲು.
ರೀ, ನೀವು ಹೊರಗಡೆ ಬಂದು ಕೂತ್ಕೊಂಡಿದ್ದು ಹುಲಿಯಿಂದ ಕೋಳಿಗಳನ್ನ ಕಾಪಾಡೋದಕ್ಕೋಸ್ಕರನಾ, ನಿದ್ರೆ ಮಾಡೋದಕ್ಕೋಸ್ಕರನಾ? ಇಲ್ಲಿ ಬಂದು ಕುಂಭಕರ್ಣನ ತರ ನಿದ್ರೆ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಜಮೀನ್ದಾರಿಗೆ ಕೊಡ್ಬೇಕು ಅಂತ ಇಟ್ಟಿದ್ದ ಕೋಳಿಗಳಲ್ಲಿ ಆ ಹುಲಿ ಎಷ್ಟು ಕೋಳಿಗಳನ್ನ ತಗೊಂಡೋಗಿದೆ ಅಂತ ನೋಡಿ. ಹಾಗಂತ ದುರ್ಗಾ ಸ್ವಲ್ಪ ಕೋಪದಿಂದ ಕೇಳಿದಾಗ ಸತ್ಯ,
ಏ ದುರ್ಗಾ, ನಾನು ಎಚ್ಚರಿಕೆಯಲ್ಲೇ ಇದ್ದೆ. ಇವಾಗ ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ ಅಂತ ಮಾಡುವಾಗ ಅಷ್ಟ್ ಬೇಗ ಹುಲಿ ಬಂದು ಕೋಳಿನ ಎತ್ಕೊಂಡು ಹೋಯ್ತಾ? ಆ ಹುಲಿ ಊರನ್ ಬಿಟ್ಟು ಯಾವಾಗ ಹೋಗುತ್ತೋ ಆವಾಗ್ಲೇ ನಾವೆಲ್ಲರೂ ನೆಮ್ಮದಿಯಿಂದ ಇರಕ್ಕಾಗೋದು.
ಹಾಗಂತ ಹೇಳ್ದ ಸತ್ಯ. ಅದನ್ನು ಕೇಳಿ ದುರ್ಗಾ, ಅದೆಲ್ಲ ಆಮೇಲೆ ನೋಡ್ಕೊಳ್ಬೋದು, ಇವಾಗ ಕೇಳಿದ ಹತ್ತು ಕೋಳಿಗಳನ್ನ ತಗೊಂಡು ಹೋಗಕ್ಕೆ ಆ ಜಮೀನ್ದಾರರು ಬರ್ತಾರೆ ಅಲ್ವಾ, ಅವ್ರಿಗೆ ಏನು ಉತ್ತರ ಕೊಡ್ತೀಯಾ ಅಂತ ಯೋಚನೆ ಮಾಡಿ ನೋಡು. ಹಾಗೆ ಗಂಡ ಹೆಂಡತಿ ಇಬ್ರು ಕೂಡ ಮಾತಾಡ್ತಾ ಇದ್ದಾಗ ಅಷ್ಟರಲ್ಲಿ ಆ ಊರಿನ ಜಮೀನ್ದಾರರು ಅಲ್ಲಿಗೆ ಬಂದ್ರು.
ಸತ್ಯ, ನಾನ್ ಕೇಳಿದ ಹತ್ತು ಕೋಳಿಗಳು ಎಲ್ಲಿದೆ? ಬೇಗ ಕೊಡು. ತಗೋ ಹತ್ತು ಕೋಳಿಗಳಿಗೆ ಹಣ. ಆ ಕೋಳಿ ಸಾರು ತಿಂದವರು ಎಲ್ರು ಕೂಡ ಈ ಕೋಳಿಗಳನ್ನ ಎಲ್ಲಿಂದ ತಗೊಂಡ್ ಬಂದ್ರಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು ಅಂತ ಕೋಳಿಗಳನ್ನ ತಗೊಂಡ್ ಬಂದಿಟ್ಕೊಂಡಿದೀಯಾ?
ಅದನ್ನು ಕೇಳಿದ ಸತ್ಯ ಸ್ವಲ್ಪ ಹೆದ್ರಿ ಏನ್ ಹೇಳೋದು ಅಂತ ಅರ್ಥವಾಗದೆ,
ಜಮೀನ್ದಾರ್ ಅವ್ರೆ, ಅದೋ ಅದೋ
ಹಾಗಂತ ಅವನು ಮಾತಾಡದೇ ಇದ್ದಾಗ ದುರ್ಗಾ ಈ ರೀತಿ ಹೇಳಿದ್ಲು. ಜಮೀನ್ದಾರವ್ರೆ, ನೀವು ಕೇಳಿದ ಹಾಗೇನೆ ತುಂಬಾನು ರುಚಿಯಾಗಿರುವ ಹತ್ತು ಕೋಳಿಗಳನ್ನ ನಿನ್ನೆನೆ ನನ್ ಗಂಡ ಸಂತೆಗೆ ಹೋಗಿ ತಗೊಂಡ್ ಬಂದ್ರು. ಅದನ್ನ ಮನೆ ಹೊರಗಡೆ ಕಟ್ಟಾಕಿದ್ರು. ಆದ್ರೆ ನಮ್ಮೂರ್ ಸುತ್ತಮುತ್ತ ತಿರ್ಗಾಡ್ತಿದೆ ಅಲ್ವಾ ಹುಲಿ, ಅದು ರಾತ್ರಿ ಬಂದು ಎಲ್ಲ ಕೋಳಿಗಳನ್ನ ತಿಂದೋಯ್ತು. ನಿಮ್ಗೆ ಏನು ಉತ್ತರ ಕೊಡೋದು ಅಂತ ಗೊತ್ತಿಲ್ದೇನೆ ಪಾಪ ಅವ್ರು ತುಂಬಾ ಹೆದರ್ತಾ ಇದ್ದಾರೆ. ಅದನ್ನ ಕೇಳಿದ ಜಮೀನ್ದಾರರಿಗೆ ಸ್ವಲ್ಪ ಕೋಪ ಬಂತು.
ಏನಮ್ಮ ದುರ್ಗಾ ಇದು, ನಾನು ನಿನ್ನೆನೆ ಹೇಳ್ದೆ ತಾನೆ ನನ್ನ ಮನೇಲಿ ವಿಶೇಷ ಇದೆ, ಹತ್ತು ಕೋಳಿಗಳು ಬೇಕು ಅಂತ. ಇವಾಗ ನನ್ನ ನೆಂಟರು ಎಲ್ರು ಮನೆಗೆ ಬಂದಿರ್ತಾರೆ, ಅವ್ರಿಗೆ ನಾನು ಕೋಳಿ ಸಾರು ಮಾಡಿ ಹಾಕಿಲ್ಲ ಅಂದ್ರೆ ನಾಳೆ ನನ್ನ ಬಗ್ಗೆ ಎಲ್ರು ಏನ್ ಮಾತಾಡ್ಕೊಳ್ತಾರೆ? ಒಂದು ಕೋಳಿ ಸಾರು ಕೂಡ ಹಾಕಕ್ಕಾಗಿಲ್ಲ ಜಮೀನ್ದಾರನಿಂದ ಅಂತ ಮಾತಾಡಿದ್ರೆ ಅದು ನನಗೆ ತಾನೇ ಅವಮಾನ. ನನ್ಗೇನು ಗೊತ್ತಿಲ್ಲ, ನಾನು ಹೇಳಿದಾಗೆ ಈವಾಗ್ಲೇ ನನಗೆ ಹತ್ತು ಕೋಳಿ ಬೇಕು ಅಷ್ಟೇ.
ಹಾಗಂತ ಕೋಪದಿಂದ ಮಾತಾಡಿ ಹಣನ ಅವ್ರ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ಬಿಟ್ರು. ಆವಾಗ ದುರ್ಗಾ ಸತ್ಯ ಹತ್ರ, ರೀ, ನಮ್ಮೂರು ಜಮೀನ್ದಾರರ ಬಗ್ಗೆ ನಿಮ್ಗೆ ಗೊತ್ತು ತಾನೆ? ಅವರು ಎಷ್ಟು ಒಳ್ಳೆ ಮನುಷ್ಯನೋ ಅಷ್ಟೇ ಕೋಪಿಷ್ಟಿ ಕೂಡ. ಅವ್ರಿಗೆ ಕೋಪ ಬಂದ್ರೆ ಏನ್ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ನೀನೊಂದ್ ಕೆಲ್ಸ ಮಾಡು, ಈ ಹಣ ತಗೊಂಡು ಹೋಗಿ ಸಂತೆಯಿಂದ ಹತ್ತು ಕೋಳಿಗಳನ್ನ ಬೇಗ ತಗೊಂಡ್ ಬಾ. ಹಾಗಂತ ಸತ್ಯ ಹತ್ರ ಹಣ ಕೊಟ್ಟು ಸಂತೆಗೆ ಕಳ್ಸದ್ಲು. ಸತ್ಯನು ಸರಿ ಅಂತ ಸಂತೆಗೆ ಹೋಗಿ ಒಳ್ಳೆ ತರದ ಹತ್ತು ಕೋಳಿಗಳನ್ನ ತಗೊಂಡು ವಾಪಸ್ ಊರಿಗೆ ಬಂದ. ಆ ಕೋಳಿ ಸಾರು ತಿಂದ ಬಂದ ನೆಂಟ್ರು ಎಲ್ರು ಕೂಡ ಆ ಕೋಳಿ ಸಾರು ತುಂಬಾ ಚೆನ್ನಾಗಿದೆ ಅಂತ ಜಮೀನ್ದಾರನನ್ನ ಮೆಚ್ಕೊಂಡ್ರು. ಹಾಗೆ ದಿನಗಳು ಹೋಗ್ತಾ ಇತ್ತು. ಜಮೀನ್ದಾರರು ಒಂದಿನ ಪುನಃ ಸತ್ಯನ ಹೋಗಿ ನೋಡಿ,
ಸತ್ಯ, ಮೊನ್ನೆ ನಮ್ಮ ಮನೇಲಿ ನಡೆದ ವಿಶೇಷಕ್ಕೆ ನೀನು ಹತ್ತು ಕೋಳಿಗಳನ್ನ ತಗೊಂಡ್ ಬಂದ್ ಕೊಟ್ಟೆ. ಆ ಕೋಳಿ ಸಾರು ಮಾಡಿ ಬಂದವ್ರಿಗೆಲ್ರಿಗೂ ಹಾಕ್ದಾಗ ತುಂಬಾ ಚೆನ್ನಾಗಿದೆ ಅಂತ ಎಲ್ರೂ ಮೆಚ್ಕೊಂಡ್ರು. ಅದಕ್ಕೆ ಕಾರಣ ನೀನೇ. ತಗೋ ಈ ಹಣನ ಇಟ್ಕೋ.
ಅಯ್ಯೋ ಏನ್ ದಣಿ, ಅವತ್ತೇ ನೀವು ಕೋಳಿಗೆ ಹಣ ಕೊಟ್ಬಿಟ್ರಲ್ವಾ, ಇವಾಗ ಪುನಃ ಯಾಕೆ ಹಣ ಕೊಡ್ತಾ ಇದ್ದೀರಾ? ಪರವಾಗಿಲ್ಲ ಸತ್ಯ, ಅವತ್ತು ನೀನು ನನಗೋಸ್ಕರನೇ ಸಂತೆಗೆ ಹೋಗಿ ಕೋಳಿಗಳನ್ನ ತಗೊಂಡ್ ಬಂದೆ. ಆದ್ರೆ ಆ ಹುಲಿ ಎಲ್ಲ ಕೋಳಿಗಳನ್ನ ತಿಂದ್ಬಿಡ್ತಾ ಅಲ್ವಾ? ಪುನಃ ನಾನು ಹೇಳಿದೆ ಅನ್ನೋದಕ್ಕೋಸ್ಕರ ಸಂತೆಗೆ ಹೋಗಿ ಕೋಳಿಗಳನ್ನ ತಗೊಂಡ್ ಬಂದ್ ಕೊಟ್ಟು ನನ್ ಮಾನನ ನೀನ್ ಕಾಪಾಡಿದ್ಯಾ. ಪಾಪ ನಿನಗೆ ಆ ನಷ್ಟ ಯಾಕೆ ಹೇಳು? ಅದಕ್ಕೆ ನಷ್ಟನ ಪೂರ್ತಿ ಮಾಡೋದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಅಯ್ಯೋ ಯಾಕ್ ದಣಿ, ನನ್ನ ಅಜಾಗ್ರತೆಯಿಂದ ಆ ರೀತಿ ನಡೀತು, ಅದಕ್ಕೆ ಯಾಕೆ ನೀವು ಹಣ ಕೊಡ್ಬೇಕು? ಅದೆಲ್ಲ ಏನೂ ಇಲ್ಲ ಸತ್ಯ, ಇದ್ರಲ್ಲಿ ನನ್ನ ಸ್ವಾರ್ಥನೂ ಇದೆ. ನೀನ್ ಮಾತ್ರ ಅವತ್ತು ಒಳ್ಳೆ ಕೋಳಿಗಳನ್ನ ತಗೊಂಡ್ ಬಂದ್ ಕೊಟ್ಟಿಲ್ಲಂದ್ರೆ ನನ್ನ ನೆಂಟ್ರೆಲ್ರು ನನ್ನನ್ನ ಏನ್ ಹೇಳ್ತಿದ್ರೋ ಏನೋ. ಅದಕ್ಕೆ ಪ್ರತಿಫಲವಾಗಿನೇ ನಿನಗೆ ನಾನಿದನ್ನ ಕೊಡ್ತಾ ಇರೋದು.
ಹಾಗಂತ ಸತ್ಯಗೆ ಹಣ ಕೊಟ್ರು. ಸತ್ಯ ಆ ಹಣನ ತಗೊಂಡು ಹೋಗಿ ದುರ್ಗಾ ಹತ್ರ ಕೊಟ್ಟ. ಆ ಹಣನ ನೋಡಿ ದುರ್ಗಾ ಸತ್ಯ ಹತ್ರ ಈ ರೀತಿ ಕೇಳಿದ್ಲು, ರೀ, ನಾನು ಮೊದ್ಲೇ ಹೇಳ್ದೆ ಅಲ್ವಾ, ಆ ಜಮೀನ್ದಾರರಿಗೆ ಕೋಪ ಜಾಸ್ತಿ, ಆದ್ರೆ ಅವ್ರ ಮನಸ್ಸು ಮಾತ್ರ ತುಂಬಾನೇ ಒಳ್ಳೆ ಮನಸ್ಸು. ಹೇಗೋ ಹತ್ತು ಕೋಳಿಗಳಿಗಾದ ನಷ್ಟನ ಹೀಗೆ ಅವ್ರು ಸರಿ ಮಾಡಿದ್ರು.
ಅದಿರ್ಲಿ, ಆದ್ರೆ ಇವತ್ತು ನಷ್ಟ ಹೋಗಿದ್ದಕ್ಕೆ ಜಮೀನ್ದಾರರು ಹಣ ಕೊಟ್ರು. ಆದ್ರೆ ಪುನಃ ಆ ಹುಲಿ ಬಂದು ನಮ್ಮ ಕೋಳಿಗಳನ್ನ ಎತ್ಕೊಂಡು ಹೋಗಲ್ವಾ? ಆವಾಗ ಪುನಃ ನಮ್ಗೆ ನಷ್ಟ ಆಗೋದಿಲ್ವಾ? ಆ ಹುಲಿನ ನಮ್ಮ ಊರಿಂದ ಹೇಗಾದ್ರೂ ಹೊರಗಡೆ ಕಳಿಸ್ಬೇಕು. ಅದಕ್ಕೆ ಏನಾದ್ರೂ ಒಂದು ಯೋಚನೆ ಮಾಡ್ಲೇಬೇಕು.
ಹಾಗೆ ಸತ್ಯ ಊರಿಂದ ಆ ಹುಲಿನ ಓಡಿಸ್ಬೇಕು ಅಂತ ಅಂದ್ಕೊಂಡ. ಹೀಗಿರುವಾಗ ರಾತ್ರಿ ಸಮಯ ಆಯ್ತು. ಗಂಡ ಹೆಂಡತಿ ಇಬ್ರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಆವಾಗ ಸತ್ಯ ಎದ್ದು ಕೋಳಿಗಳಿಗೆ ಕಾವಲಿಗಿರ್ಬೇಕು ಅಂತ ಹೋಗ್ತಾ ಇದ್ದಾಗ ದುರ್ಗಾ ಈ ರೀತಿ ಹೇಳಿದ್ಲು, ರೀ, ನೀವು ಮಲ್ಕೊಳ್ಳಿ, ನಾನು ಹುಲಿಯಿಂದ ಕೋಳಿಗಳನ್ನ ಕಾಪಾಡಕ್ಕೆ ಕಾವಲಿಗಿರ್ತೀನಿ. ನಿಮ್ಮಿಂದ ನಿದ್ರೆ ಮಾಡದೆ ಇರಕ್ಕಾಗಲ್ಲ ರೀ. ಅವತ್ತು ಕೂಡ ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ ಅಂತ ನಿದ್ರೆ ಮಾಡಿದ್ರಿಂದಾನೆ ಆ ಹುಲಿ ಕೋಳಿಗಳನ್ನೆಲ್ಲ ತಗೊಂಡು ಹೋಗಿದ್ದು. ಹಾಗಂತ ಹೇಳಿ ದುರ್ಗಾ ಹೊರಗಡೆ ಹೋದಾಗ ದುರ್ಗಾ ಹಿಂದೆನೆ ಸತ್ಯನೂ ಹೊರಗಡೆ ಹೋಗಿ,
ಇಲ್ಲಿ ನೋಡು ದುರ್ಗಾ, ಇವತ್ತಿಂದ ಆ ಹುಲಿ ತೊಂದ್ರೆ ನಮ್ಗೆ ಇರಬಾರ್ದು. ಪ್ರತಿದಿನ ಹೀಗೆ ನಿದ್ರೆ ಹಾಳು ಮಾಡ್ಕೊಂಡು ಆ ಹುಲಿಗೋಸ್ಕರ ಕಾವಲು ಕಾಯ್ಬೇಕಾ ಏನೋ? ಇವತ್ತಿಂದ ಆ ಹುಲಿ ಈ ಕಡೆ ಬರ್ದೇ ಇರಕ್ಕೆ ಏನಾದ್ರೂ ಮಾಡ್ಬೇಕು.
ಹಾಗಂತ ಹೇಳಿ ಸತ್ಯ ಬೆಂಕಿನ ತಗೊಂಡ್ ಬಂದ. ಆಮೇಲೆ ಪಕ್ಕದಲ್ಲೇ ದೊಡ್ಡ ಹುಲ್ಲಿನ ಕಟ್ಟನ್ನ ಇಟ್ಟ. ಅದಕ್ಕೆ ಅವನು ಬೆಂಕಿನೂ ಹಾಕ್ಬಿಟ್ಟ. ಆಮೇಲೆ ಆ ಬೆಂಕಿ ಉರಿತಾ ಇದ್ದ ಕೋಲನ್ನು ಕೂಡ ಕೋಳಿಗಳ ಪಕ್ಕದಲ್ಲೇ ಇಟ್ಟ. ಆವಾಗ್ಲೇ ಆ ಹುಲಿ ಮೆಲ್ಲೆ ಕೋಳಿಗಳನ್ನ ತಿನ್ನೋದಕ್ಕೋಸ್ಕರ ಊರೊಳಗಡೆ ಬರ್ತಾ ಇತ್ತು. ಆ ಹುಲಿ ಕೋಳಿಗಳ ಹತ್ತಿರ ಬರ್ತಾ ಇದ್ದಾಗ ಅಲ್ಲಿ ಉರಿತಾ ಇದ್ದ ಬೆಂಕಿಯನ್ನ ನೋಡಿ ಹುಲಿ ಹೆದ್ರಿ ಆಮೇಲೆ ಅಲ್ಲಿಂದ ವಾಪಸ್ ಹೋಗ್ಬಿಡ್ತು. ಅದನ್ನು ನೋಡ್ತಾ ಇದ್ದ ದುರ್ಗಾ ಸತ್ಯ ಹತ್ರ, ರೀ, ಆ ಹುಲಿ ತುಂಬಾನೇ ಹೆದ್ರಿದೆ. ಅದರ ಮುಖ ನೋಡುವಾಗ್ಲೇ ನನಗೆ ಅರ್ಥ ಆಗ್ತಾ ಇದೆ, ತುಂಬಾ ಹೆದ್ರಿರ್ಬೇಕು ಅಲ್ವಾ? ಹೇಗೋ ಇನ್ ಮುಂದೆ ಅದು ನಮ್ಮ ಮನೆ ಕಡೆನೇ ಬರಲ್ಲ ರೀ.
ಹೌದೌದು, ಆ ಹುಲಿ ಇನ್ಮುಂದೆ ನಮ್ಮ ಮನೆಗೆ ಬರಲ್ಲ. ಒಳ್ಳೇದಾಯ್ತು. ಇನ್ಮುಂದೆ ಹುಲಿ ಬರುತ್ತೋ ಏನೋ ಅಂತ ನಿದ್ರೆ ಹಾಳು ಮಾಡ್ಕೊಂಡು ಕೋಳಿಗಳಿಗೆ ಕಾವಲು ಕಾಯುವ ಕೆಲ್ಸ ಅಂತೂ ಇಲ್ವಲ್ಲ.
ಹಾಗಂತ ಹೇಳಿ ಸತ್ಯ ಹಾಗೂ ದುರ್ಗಾ ಇಬ್ರು ಕೂಡ ಮನೆಯೊಳಗಡೆ ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಹಾಗೆ ಸತ್ಯ ಅವನ ಬುದ್ಧಿವಂತಿಕೆಯಿಂದ ದಿನ ಅವನ ಮನೆಗೆ ಬರ್ತಾ ಇದ್ದ ಹುಲಿನ ಅಲ್ಲಿಂದ ಓಡಿಸ್ದ. ಹಾಗೆ ಅವನಿಗೋಸ್ಕರ ಒಳ್ಳೇದು ಮಾಡಿದ್ದು ಮಾತ್ರ ಅಲ್ಲದೆ ಊರಿಗೂ ಒಳ್ಳೇದು ಮಾಡ್ದ. ಹಾಗೆ ಆ ದಿನದಿಂದ ಸತ್ಯ ಹುಲಿ ಬಂದು ಅವನ ಕೋಳಿಗಳನ್ನ ಎಲ್ಲಿ ಎತ್ಕೊಂಡು ಹೋಗುತ್ತೋ ಅನ್ನುವ ಭಯ ಇಲ್ದೆ ರಾತ್ರಿ ಸಮಯದಲ್ಲಿ ಚೆನ್ನಾಗಿ ನಿದ್ರೆ ಮಾಡಿ ಹಗಲಿನ ಸಮಯ ವ್ಯಾಪಾರ ಮಾಡ್ಕೊಳ್ತಿದ್ದ.